ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ತುಂಬ ಆಗ್ತಾ ಇದೆ, ಒಬ್ರಿಗೊಬ್ರಿಗೆ ತುಂಬ ಹೊಂದಾಣಿಕೆ ಆಗ್ತಾ ಇಲ್ಲ, ಜಗಳ ಆಗ್ತಾ ಇದೆ, ಮೊದಲಿನ ಥರ ಅಂದರೆ ನಿಮ್ಮ ಜೀವನದಲ್ಲಿ ನೆಮ್ಮದಿನೇ ಇಲ್ಲ, ಅಂದರೆ ತುಂಬ ಕಿರಿಕಿರಿ ಆಗ್ತಾಯಿದೆ ನಿಮ್ಮ ಇಬ್ಬರ ನಡುವೆ. ಇವಾಗ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಈ ಒಂದು ತಂತ್ರವನ್ನು ಮಾಡಿ ಸಾಕು, ಆ ವ್ಯಕ್ತಿ ನಿಮ್ಮ ಹೆಂಡತಿ ಆಗಿರ್ಬೋದು ಅಥವಾ ನಿಮ್ಮ ಯಜಮಾನರಾಗಿರ್ಬೋದು ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳ್ತಾರೆ. ಹೌದು, ಏನು ಮಾಡಬೇಕಂತ ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಲಿಂಬೆ ಹಣ್ಣು ಮತ್ತು ಒಂದು ಲವಂಗವನ್ನು ತಗೊಂಡ್ಬಿಟ್ಟು ಇವಾಗ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಯಾರು ನಿಮಗೆ ಅಂದರೆ ಯಜಮಾನರು ಅಥವಾ ನಿಮ್ಮ ಹೆಂಡತಿ ತುಂಬ ಕಿರಿಕಿರಿ ಮಾಡ್ತಿದ್ದಾರೆ ನೋಡಿ, ಅವರ ಹೆಸರನ್ನು ಅದರ ಲಿಂಬೆಹಣ್ಣ ಮೇಲೆ ಬರಿಬೇಕಾಗ್ತದೆ. ಅದರ ಮೇಲೆ ಬರೆದಾದ ನಂತರ ಮೇಲಭಾಗದಲ್ಲಿ ಒಂದು ಲವಂಗವನ್ನು ಚುಚ್ಚಿಬಿಟ್ಟು ಸಂಪೂರ್ಣವಾಗಿ ವೀಕ್ಷಕರೇ, ನೀವು ಒಂದು ದಿನ ನಿಮ್ಮ ಜೊತೆ ಆ ಒಂದು ಲಿಂಬೆ ಹಣ್ಣನ್ನು ಇಟ್ಕೋಬೇಕಾಗ್ತದೆ. ನೀವು ಮಲಗೋ ಜಾಗ ಆಗಿರ್ಬೋದು ಅಥವಾ ನೀವು ಅಂದರೆ ನಿಮ್ಮ ಜೋಬ್ನಲ್ಲಿ ಆಗಿರ್ಬೋದು, ನಿಮ್ಮ ಬ್ಯಾಗ್ನಲ್ಲಿ ಆಗಿರ್ಬೋದು, ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಎಲ್ಲಿ ಆದರೂ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು ನಿಮ್ಮ ಮನೆಯಲ್ಲಿ ಅಂದರೆ ಗಂಡ ಹೆಂಡತಿ ಒಳಭಾಗದಲ್ಲೇ ಯಾರು ಈ ಥರ ಸಮಸ್ಯೆ ಮಾಡ್ತಿದ್ರಲ್ಲ ಅವರು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ ವೀಕ್ಷಕರೇ. ಅಂದರೆ ನಿಮ್ಮ ಮಾತು ಕೇಳ್ತಾರೆ. ನೀವು ಒಂದು ತಂತ್ರವನ್ನು ಮಾಡಿದ್ರೆ ಆ ವ್ಯಕ್ತಿ ಸರಿ ಹೋಗ್ತಾರೆ, ನಿಮ್ಮ ಮಾತು ಕೇಳ್ತಾರೆ, ನೀವು ಹೇಳ್ದಂಗೆ ಅಂದರೆ ನೀವು ಹಾಕಿದ ಗೆರೆ ದಾಟೋದಿಲ್ಲ. ಹೌದು ವೀಕ್ಷಕರೇ, ಈ ಒಂದು ಕೆಲಸ ಮಾಡಿ ಅವರಾಗಿ ಅವರೇ ಸರಿ ಹೋಗ್ತಾರೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ಕಠಿಣ ಸಮಸ್ಯೆಗಳಾಗ್ತಾ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿದೆ, ಕಾಲ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.